ಜಿಬಿಎ ವ್ಯಾಪ್ತಿಯಲ್ಲಿ ಎರಡನೇ ದಿನದ ಜಾತಿ ಗಣತಿ ಸಮೀಕ್ಷೆಗೆ ಒಂದೊಂದೇ ಸಂಕಷ್ಟಗಳು ಎದುರಾಗ್ತಾ ಇದ್ದಾವೆ. ಸರ್ವರ್ ಸಮಸ್ಯೆ ಆಯಿತು, ನೆಟ್ವರ್ಕ್ ಆಯಿತು, ಬಳಿಕ ಈಗ ಈ ಗಣತಿಗೆ ಪ್ರಶ್ನೆಗಳನ್ನ ಕೇಳ್ತಾರಲ್ವಾ, ಜನ ನಿರುತ್ಸಾಹ, ಉತ್ಸಾಹನೇ ತೋರ್ತಾ ಇಲ್ಲ, ಬಹಳ ಕೇರ್ಲೆಸ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಪ್ರಶ್ನೆಗಳು ಹಂಗಿದಾವ್ರಿ. ಅಲ್ಲ, ಇವ್ರು ಪ್ರಶ್ನೆ ರೆಡಿ ಮಾಡ್ರು ಆರಂಭದಲ್ಲಿ ಎಚ್ಚೆತ್ಕೊಳ್ಬೇಕಲ್ವ ಇವರು. ಈಗ ಪರದಾಡಿದ್ರೆ ಏನ್ ಬಂತು? ಗಣತಿಗೆ ಬಂದಂತಹ ಸಿಬ್ಬಂದಿಯವರು ಸುಸ್ತೋ ಸುಸ್ತೋರು. ನಿರುತ್ಸಾಹ ಹಿನ್ನೆಲೆ ದಾಖಲೆ ಸಂಗ್ರಹವೇ ಈಗ ತಲೆಬಿಸಿ ಆಗ್ಬಿಟ್ಟಿದೆ ಅವ್ರಿಗೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಗರಂ ಆಗ್ಬಿಟ್ಟಿದ್ರು ನಿನ್ನೆ ಪ್ರಶ್ನೆಗಳಿಗೆ. ಹಂಗಿದ್ದು ಪ್ರಶ್ನೆ, ವಾಚ್ ಎಷ್ಟಿದೆ, ನಿಮ್ ಗೋಲ್ಡ್ ಎಷ್ಟಿದೆ, ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ, ಇಂಥ ಪ್ರಶ್ನೆಗಳ್ರಿ. ಅಲ್ಲ, ಅದು ಕಟ್ಕೊಂಡು ನಿಮ್ಗೇನು? ಕೋಳಿ ಎಷ್ಟು ಸಾಕಿದಾರ? ಸಿಟಿಲಿ ಯಾರಾದ್ರೂ ಕೋಳಿ ಸಾಕೋದು ನೋಡಿದಿರ? ಅಂದ್ರೆ ಸಾಕಿದ್ದಾರೆ, ಕೋಳಿ ಹಸುಗಳಿದಾವೆ ಬೆಂಗಳೂರಲ್ಲಿದ್ದಾವೆ, ಬಟ್ ಬಹಳ ವಿರಳ, ಎಲ್ಲ ಸ್ವಲ್ಪ ಒಂದು ಐದು ಹತ್ತು ಪರ್ಸೆಂಟ್ ಇರ್ಬೋದಪ್ಪ ಅಷ್ಟೇ. ನೀವು ಅಲ್ಲಿ ಹೋಗಿ ಅಪಾರ್ಟ್ಮೆಂಟ್ಗೆ ಸರ್ವೆ ಮಾಡಕ್ಕೆ ಹೋಗಿರ್ತೀರಿ, ನಿಮ್ಮ ಮನೇಲಿ ಹಸು ಇದೆಯಾ ಕೋಳಿ ಇದೆಯಾ ಅಂತ ಕೇಳಿದ್ರೆ ಫ್ಲ್ಯಾಟಲ್ಲಿ ವಾಸ ಮಾಡೋರು, ಹಳ್ಳಿಲೇನೂ ಇರ್ಬೋದು. ಹಾಗಾಗಿ ಜನರು ಕೂಡ ತಲೆ ಕೆಟ್ಟು ಹೋಗ್ಬಿಡ್ತು. ಸಿಬ್ಬಂದಿಗಳು ಕೂಡ ಅಷ್ಟೇ, ಏನಪ್ಪ ಇಂತಿಂಥ ತರಲೆ ಪ್ರಶ್ನೆ ಎಲ್ಲ ಕೇಳ್ತಾರಲ್ಲ ಇವರು, ಸರ್ವೆ ಮಾಡಕ್ ಬಂದಿದಾರಾ ಅಥವಾ ಕುರಿ ಕೋಳಿ ಲೆಕ್ಕ ಹಾಕಕ್ ಬಂದಿದಾರಾ ಅಂತ ಕೇಳಿದ್ರು ಅವರು. ಹಾಗಾಗಿನೇ ಇನ್ನೊಂದು ಆಕ್ರೋಶ ಅಂತ ಹೇಳಿದ್ರೆ ಸಿಬ್ಬಂದಿಯವ್ರದ್ದು ವಿಶೇಷ ಚೇತನರು, ಅನಾರೋಗ್ಯದಂಥವ್ರು, ವಯಸ್ಸಾದವರು ಅವ್ರನ್ನೂ ಕೂಡ ಬಳಸ್ಕೊಳ್ತಾ ಇದ್ದಾರಂತೆ. ಹಾಗಾಗಿ ರಾಜಧಾನಿಯಲ್ಲಿ ನಿಗದಿತ ಅವಧಿಯಲ್ಲಿ ಸಮೀಕ್ಷೆ ಮುಗಿಯುವುದು ಖಂಡಿತವಾಗ್ಲೂ ಡೌಟ್ ಅಂತ ಅನ್ಸುತ್ತೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. L N Swamy, D K Shivakumar ಅವರು ನಿನ್ನೆ ಗರಂ ಆಗಿದ್ರು, ಕುರಿ ಕೋಳಿ ಯಾಕೆ ಬೇಕು ಇವ್ರಿಗೆ, ಇವ್ರು ಬಂದಿದ್ದೇನಕ್ಕೆ ಆ, ಸಂಖ್ಯೆಯನ್ನ ಲೆಕ್ಕ ಹಾಕ್ಲಿಕ್ಕೆ, ಅದು ಬಿಟ್ಟು ತರಲೆ ಪ್ರಶ್ನೆ ಎಲ್ಲ ಕೇಳ್ತಾರೆ ಅಂತ ಜನ ಕೆಲವು ಕಡೆಗಳಲ್ಲಿ ಏನೋ ಆಕ್ರೋಶ ಹೊರ ಹಾಕ್ತಾ ಇದಾರಂತೆ. ಹಾಗಾಗಿ ಬೆಂಗಳೂರಿನಲ್ಲಿ ಖಂಡಿತ ನಿಗದಿತ ಅವಧಿಯಲ್ಲಿ ಮುಗಿಯಲ್ಲ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಯಾವೆಲ್ಲ ಪ್ರಶ್ನೆಗಳಿಗೆ ಸಾರ್ವಜನಿಕರು ಗರಂ ಆಗ್ತಿದ್ದಾರೆ ಅಂತ ಸಮೀಕ್ಷೆ ವೇಳೆ.
ಪ್ರಭು, ಜಾತಿ ಜನಗಣತಿಗೆ ಇನ್ನೇನು ಇವತ್ತು ಹೊರತುಪಡಿಸಿದ್ರೆ ಇನ್ನು ಎರಡು ದಿನಗಳು ಮಾತ್ರ ಬಾಕಿ ಇರುವಂತದ್ದು. ಸಂಪೂರ್ಣವಾಗಿ ಜಾತಿ ಜನಗಣತಿ ಅಂದುಕೊಂಡಂತೆ ಎಲ್ಲಾ ಸಮೀಕ್ಷೆಯನ್ನ ಸಮೀಕ್ಷೆಗಳನ್ನ ಮುಗಿಸಿ ಸರ್ಕಾರಕ್ಕೆ ಈ ಅಕ್ಟೋಬರ್ ತಿಂಗಳ ಒಳಗೆ ಒಂದು ವರದಿಯನ್ನ ಕೊಡಬೇಕು ಅನ್ನೋದು ಕೂಡ ಈಗಾಗಲೇ ಸೂಚನೆ ಆಗಿರುವಂತದ್ದು. ಹಾಗಾಗಿ ಇನ್ನು ಎರಡು ದಿನಗಳ ಬಾಕಿ ಇರುವಂತೆ ಇನ್ನಷ್ಟು ಆ ವಿಘ್ನಗಳು ಎದುರಾಗ್ತಾ ಇರುವಂತದ್ದು. ಅದರಲ್ಲೂ ಬೆಂಗಳೂರು ಆ ವಲಯದಲ್ಲಿ ಅಂದರೆ ಅಂದ್ರೆ ಜಿ ಬಿ ಎ ಬೆಂಗಳೂರು ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧ ಅಂದ್ರೆ ಬೆಂಗಳೂರು ವಲಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು, ಗ್ರೇಟರ್ ಬೆಂಗಳೂರಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಅಡೆತಡೆಗಳು ಉಂಟಾಗ್ತಾ ಇರುವಂತದ್ದು. ಅಂದ್ರೆ ಈ ಜಿ ಬಿ ಎನಲ್ಲಿ ವ್ಯಾಪ್ತಿಯಲ್ಲಿ ಒಳಪಡುವಂತಹ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಸಾಕ ಜನರು ಈಗ ಜನರು ಆಗ್ಬೋದು ಅಥವಾ ಸರ್ವೆಗೆ ಹೋದಂತಹ ಸಿಬ್ಬಂದಿಗಳಿಗೂ ಒಂದಷ್ಟು ಅನಾನುಕೂಲ ಆಗ್ತಾ ಇರುವಂತದ್ದು. ಯಾಕೆಂದ್ರೆ ಸುಮಾರು ಅರವತ್ತು ಪ್ರಶ್ನೆಗಳು ಜನ ಜನರಿಗೆ ಕೇಳಲಾಗ್ತಾ ಇದೆ. ಅದಕ್ಕೆ ಸಾಕಷ್ಟು ಸಮಯಾವಕಾಶ ಬೇಕಾಗಿದೆ. ಅದಕ್ಕೆ ಉತ್ತರಿಸೋದಕ್ಕೂ ಕೂಡ ಸಾಕಷ್ಟು ಕಷ್ಟಗಳು, ಕೆಲವೊಂದು ಮಾಹಿತಿಗಳು ಸಂಪೂರ್ಣವಾಗಿ ಸಿಗ್ತಾ ಇಲ್ಲ.
ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಆಗ್ಬೋದು, ಆ ಈ ಎಲ್ಲ ಲೊಕೇಶನ್ ವಿಚಾರಗಳಿಗೆ ಸಂಬಂಧಪಟ್ಟಂತೆ. ಜೊತೆಗೆ ಒಂದೇ ಮನೆಯಲ್ಲಿ ಗಂಡ ಹೆಂಡತಿರು ಇಬ್ಬರು ಇದ್ದಂತ ಸಂದರ್ಭದಲ್ಲಿ ಕೆಲವು ಮನೆಯಲ್ಲಿ ಇಬ್ಬರು ಕೂಡ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಹಾಗಾಗಿ ಅವರ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡೆಯೋದಕ್ಕೆ ಸಿಬ್ಬಂದಿಗಳಿಗೆ ಕಷ್ಟ ಸಾಧ್ಯ ಆಗ್ತಾ ಇರುವಂತದ್ದು. ಹಾಗಾಗಿ ಸಾಕಷ್ಟು ಒಂದಿಷ್ಟು ಆ ವಿಚಾರಗಳು ಆ ಮಾಹಿತಿಯನ್ನ ಪಡೆಯೋದಕ್ಕೆ ಈಗ ಆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಾಕಷ್ಟು ಆ ಒಂದ್ ರೀತಿ ಆ ಎಡವಟ್ಟುಗಳ ಮೇಲೆ ಎಡವಟ್ಟುಗಳು ಪದೇ ಪದೇ ಆಗ್ತಾ ಇದೆ ಅನ್ನೋದು ಆ ಮೇಲ್ನೋಟಕ್ಕೆ ಸ್ಪಷ್ಟ ಆಗಿರುವಂತದ್ದು. ಅಂದ್ರೆ ಮೊದಲ ಬಾರಿಗೆ ನಾವು ನೋಡ್ಬೇಕಾದ್ರೆ ಒಂದಿಷ್ಟು ವಿಚಾರಗಳು ಅಂದ್ರೆ ಆ ಆಧಾರ್ ಕಾರ್ಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಗೊಂದಲ ಆಗ್ಬೋದು, ಅಥವಾ ಬ್ಯಾಂಕ್ ಅಕೌಂಟ್ ಪಾಸ್ ಅಕೌಂಟ್ಗಳಿದ್ರೆ ಅದು ರಾಷ್ಟ್ರೀಕೃತ ಆಗಿದೆಯಾ ಅಥವಾ ರಾಷ್ಟ್ರೀಕೃತ ಅಲ್ಲವಾ ಎಂಬ ವಿಚಾರಗಳನ್ನು ಕೂಡ ಮಾಹಿತಿ ಪಡಿತಿರೋದಕ್ಕೆ ಸಾಕಷ್ಟು ವಿರೋಧ. ಜೊತೆಗೆ ಆಸ್ತಿ ವಿವರವನ್ನು ಕಲೆ ಹಾಕ್ತಾ ಇರುವಂತದ್ದು, ಅಂದ್ರೆ ತಮಗೆ ಎಷ್ಟು ಆಸ್ತಿ ಇದೆ, ಯಾವ ರೀತಿ ಆಸ್ತಿ ಬಂತು ಎಂಬ ಮಾಹಿತಿಯನ್ನ ಕೇಳ್ತಾ ಇರೋದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು. ಜೊತೆಗೆ ಸ್ವಂತ ಮನೆ ಇದೆಯಾ ಅಥವಾ ಬಾಡಿಗೆ ಮನೆನ, ನಿಮ್ಮ ಹತ್ರ ಎಷ್ಟು ಒಡವೆಗಳಿವೆ, ಎಷ್ಟು ಆಭರಣಗಳಿವೆ ಎಂಬ ಮಾಹಿತಿಯನ್ನ ಕೇಳ್ತಾ ಇರೋದು. ಜೊತೆಗೆ ವೈಯಕ್ತಿಕ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜ ಜನರು ತಮ್ಮ ದತ್ತ ಅಂದ್ರೆ ಮನೆಯ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡೋದಕ್ಕೆ ಸಾಕಷ್ಟು ಹಿಂದೇಟಾಗ್ತಾ ಇದ್ದಾರೆ. ಇದು ಈಗ ಸಿಬ್ಬಂದಿಗಳಿಗೆ ಎದುರಾಗ್ತಾ ಇರುವಂತ ಎದುರಾಗ್ತಾ ಇರುವ ಒಂದು ಹೆಚ್ಚಿನ ಒಂದು ಆ ಏನ್ ಹೇಳ್ಬೋದು ಅದು ಸಮಸ್ಯೆಗಳು ಅಂತಾನೆ ಹೇಳ್ಬೋದಾಗ್ತಾ ಇದೆ. ಪ್ರಮುಖವಾಗಿ ಈಗಾಗಲೇ ಬೆಂಗಳೂರಿನಲ್ಲಿ ಇಪ್ಪತ್ತೆರಡು ಸಾವಿರದ ನೂರ ನಲವತ್ತೊಂದು ಮನೆ, ಅಂದ್ರೆ ನಿನ್ನೆಗೆ ಸಂಬಂಧಪಟ್ಟಂತೆ ನಿನ್ನೆ ಇಪ್ಪತ್ತೆರಡು ಸಾವಿರದ ನೂರ ನಲವತ್ತೊಂದು ಸಮೀ ಸಮೀಕ್ಷೆ ಮನೆಗಳಿಗೆ ಭೇಟಿ ಕೊಟ್ಟಿರುವಂತದ್ದು, ಅಲ್ಲಿಂದ ಮಾಹಿತಿಯನ್ನ ಪಡೆದಿರುವಂತದ್ದು. ಆದ್ರೆ ಇನ್ನು ಸಂಪೂರ್ಣವಾಗಿ ಇನ್ನು ಎರಡು ದಿನಗಳು ಮಾತ್ರ ಬಾಕಿ ಇದೆ. ಯಾವಾಗ ಕಂಪ್ಲೀಟ್ ಆಗುತ್ತೆ ಅನ್ನೋದು ಸಾಕಷ್ಟು ಆ ಒಂದು ಚರ್ಚೆ ಆಗ್ತಾ ಇರುವಂತದ್ದು.
ಓಕೆ.
ಜೊತೆಗೆ ಇನ್ನ ಎರಡು ದಿನಗಳ ಕಾಲ ಮಾತ್ರ ಬಾಕಿ ಇದೆ. ಅಷ್ಟರೊಳಗೆ ಈಗ ನಿಯೋಜಿತಗೊಂಡಿರುವಂತಹ ಅಧಿಕಾರಿಗಳಾಗ್ಬೋದು, ಸಿಬ್ಬಂದಿಗಳಾಗ್ಬೋದು ಸಂಪೂರ್ಣವಾದಂತಹ ಸಮೀಕ್ಷೆಯನ್ನು ಮುಗಿಸ್ತಾರ, ವರದಿಯನ್ನ ಪಡ್ಕೊಳ್ತಾರ ಅನ್ನೋದು ಚರ್ಚೆ ಆಗ್ತಾ.